ಅದು ಪ್ರತಿನಿತ್ಯ ನೂರಾರು ವಾಹನಗಳು ಸಂಚರಿಸೋ ರಸ್ತೆ. ಅದೇ ರಸ್ತೆಯಲ್ಲಿ ರಾಜಕಾಲುವೆ ದುರಸ್ಥಿಗೆ ಅಂತ ಪಾಲಿಕೆ ಕಾಮಗಾರಿ ಶುರು ಮಾಡಿದೆ. ಅರ್ಧ ವರ್ಷ ಕಳೆದ್ರೂ ಕಾಮಗಾರಿ ಮಾತ್ರ ಮುಗ್ದಿಲ್ಲ. ಅದೇ ರಸ್ತೆಯಲ್ಲಿ ಜನ ಅನುಭವಿಸ್ತಾ ಇರುವ ನರಕ ಯಾತನೆಯನ್ನೇ ತೋರಿಸ್ತೀವಿ ನೋಡಿ.
ದಿನಗಳು ಕಳೆದು ಹೋದವು, ವಾರ ಉರುಳಿ ಹೋಯಿತು. ಈ ರಸ್ತೆ ಕ್ಲೋಸ್ ಮಾಡಿ 6 ತಿಂಗಳೇ ಕಳೆದಿದೆ. ಆದರೆ ಕಾಮಗಾರಿ ಇನ್ನೂ ಮುಗಿದಿಲ್ಲ. ವಾಹನ ಸವಾರರಿಗೆ ನರಕ ತಪ್ಪುತ್ತಿಲ್ಲ. 6 ತಿಂಗಳಾದರೂ ಮುಗಿದಿಲ್ಲ ರಾಜಕಾಲುವೆ ಕಾಮಗಾರಿ. Binnipete ರಸ್ತೆಯಲ್ಲಿ ವಾಹನ ಸವಾರರಿಗೆ ನಿತ್ಯ ಕಿರಿಕಿರಿ. ರಸ್ತೆ ತುಂಬೆಲ್ಲ ಜಲ್ಲಿಕಲ್ಲು. ಕೊಂಚ ಮಿಸ್ ಆದ್ರೂ ಬೈಕ್ ಸ್ಕಿಡ್ ಆಗಿ ದುಪ್ಪಂತ ಬೀಳೋದು ಗ್ಯಾರಂಟಿ. Binnipete ಯ ಎಪಿಎಂಸಿ ಹೂವಿನ ಮಾರ್ಕೆಟ್ ರಸ್ತೆ ಇದು. ಸಣ್ಣ ಮಳೆಯಾದರೂ ರಾಜಕಾಲುವೆ ನೀರು ಮನೆಗಳಿಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗ್ತಿತ್ತು. ಇದನ್ನ ತಪ್ಪಿಸಬೇಕು ಅಂತ ರಸ್ತೆ ಅಗೆದು ರಾಜಕಾಲುವೆ ಡಕ್ ಅಳವಡಿಸ್ತಿದೆ. 3 ತಿಂಗಳಲ್ಲಿ ಕಾಮಗಾರಿ ಫಿನಿಶ್ ಆಗುತ್ತೆ ಅಂತ ಇಂಜಿನಿಯರ್ಗಳು ಹೇಳಿದ್ರು. ಆದ್ರೆ 6 ತಿಂಗಳಾದರೂ ಕಾಮಗಾರಿ ಮುಗಿಯೋ ಲಕ್ಷಣಗಳೇ ಕಾಣ್ತಿಲ್ಲ. ಲೂಲು ಮಾಲ್, ರಾಜಾಜಿನಗರ, Binnipete ಸೇರಿದಂತೆ ವಿವಿಧ ಭಾಗಗಳಿಂದ ಬರುವ ವಾಹನಗಳು ಇದೇ ರಸ್ತೆಯಲ್ಲಿ ಓಡಾಡುತ್ತವೆ. ಹೀಗಾಗಿ ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗ್ತಿದೆ. ಇರೋ ಚಿಕ್ಕ ರಸ್ತೆಯಲ್ಲೂ ಜಲ್ಲಿಕಲ್ಲು ಸುರಿದಿದ್ದು ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಓಡಾಡ್ತಿದ್ದಾರೆ.
ಓಡ್ಸೋಕ್ಕಾಗಲ್ಲ, ಎಲ್ಲ ಅದೇನೆ ಸರ್. Bangalore ರೋಡ್ ಎಲ್ಲ ಅದೇನೆ, ಎಲ್ಲೋಗಿ ಅದೇ ಮೆಟ್ರೋ ಆಗ್ಬಿಟ್ರು ಅದೇನೆ. ಏನು ಮಾಡ್ತೀರಾ ಇವಾಗ? ನಮ್ಮದು ಗಾಡಿ ಪಾರ್ಟ್ಸು ಎಲ್ಲ ರಿಪೇರಿನೇ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಏನು ಯಾರಿಗೆ ಹೇಳ್ತೀರಾ ಹೇಳಿ? ಯಾರಿಗೆ ಹೇಳ್ದಂಗಿಲ್ಲ.
ಇನ್ನು ರಾತ್ರಿ ವೇಳೆ ಅಪಘಾತಗಳು ಹೆಚ್ಚಾಗ್ತಿವೆ. ಧೂಳು, ಬೆಳಗ್ಗೆ ರಾತ್ರಿ ಟ್ರಾಫಿಕ್ ಕಿರಿಕಿರಿಯಿಂದ ಸ್ಥಳೀಯರು ಬೇಸತ್ತಿದ್ದಾರೆ. ಕಾಮಗಾರಿ ಶುರುವಾಗೋಕ್ಕೂ ಮುಂಚೆ ಒಂದು ಸಮಸ್ಯೆ, ಈಗೊಂದು ಸಮಸ್ಯೆ. ಸಾಕಪ್ಪ ಸಾಕು, ಬೇಗ ಕಾಮಗಾರಿ ಮುಗಿಲಿ ಅಂತ ಜನ ಕೈ ಎತ್ತಿ ಮುಗಿತಿದ್ದಾರೆ.
ಎಷ್ಟು ಇಲ್ಲಿಂದ ಇಂಜಿನಿಯರು ಅವ್ರಿಗೂ ಕರೆದು ಹೇಳಿ ತೋರಿಸಿದ್ರು ಕೂಡ ಅವ್ರು ಯಾರೂ ಬಂದೇ ಇಲ್ಲ ಒಳಗಡೆ. ತಿರ್ಗಾ ಬಂದು ಅವ್ರು ಒಂದು ಸಲ ನಮ್ಮವ್ರು ಬಂದು ಹೇಳಿದ್ರು. ಹೇಳಿದಾದ್ಮೇಲೆ ಬೇಗ ಕ್ಲಿಯರ್ ಮಾಡಿ ಅಂದರೆ ನಾವು ಮಾಡ್ತೀವಿ ಮಾಡ್ತೀವಿ ಅಂದರೆ ಇನ್ನವರೆಗೂ ಮಾಡೇ ಇಲ್ಲ. ಏನು ಬೇಗ ಮಾಡಿದ್ರೆ ಒಳ್ಳೆಯದು, ನಮಗೂ ಪರಿಸ್ಥಿತಿ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಮಳೆ ಇಲ್ಲ, ಮಳೆ ಇದ್ದಿದ್ದರೆ ಇವಾಗ ಕೂಡ ನಮ್ಮ ಮನೇಲಿ ನೀರು ಬರ್ತಾಯಿತ್ತು.
ಆರಂಭ ಶೂರತ್ವದಲ್ಲಿ ಕಾಮಗಾರಿಯನ್ನ ವೇಗವಾಗಿ ಶುರು ಮಾಡಿದ್ದ ಪಾಲಿಕೆ ಈಗ ಕುಂಟುತ್ತಾ ತೆವಳುತ್ತಾ ಸಾಗ್ತಿದೆ. ಇನ್ನಾದರೂ ಕಾಮಗಾರಿಗೆ ಚುರುಕು ಮುಟ್ಟಿಸಬೇಕಿದೆ. ಶಾಂತಮೂರ್ತಿ, TV9, Bengaluru.